ನಾನು ನನ್ನ ಫ್ರೆಂಡ್ಸು ಅರ್ಲಿ ಮಾರ್ನಿಂಗ್ ಎದ್ದು ಬೇಗ ಹೋಗಿ ಬೇಗ ಬೇಗ ದರ್ಶನ ಮುಗ್ಸೋಣ ಅಂತ ಹನುಮಾನ್ ಗಡಿಗೆ ಹೋದರೆ ಹನುಮಂತನ ಬಾಗಿಲ ಹತ್ರ ಕಿಲೋಮೀಟ್ರ್ಗಟ್ಟಲೆ ಉದ್ದ ಕ್ಯೂ ಇತ್ತಪ್ಪ. ಈ ಕ್ಯೂನಲ್ಲಿ ಹೋಗಿ ಹನುಮಂತ ನೋಡಿ ನಮ್ಮ ಬಾಸ್ಗೊಂದು ನಮಸ್ಕಾರ ಹೊಡೆಯೋಷ್ಟರಲ್ಲಿ 4 ಅವರ್ ಹಿಡೀತು. ಸರಿ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದರೆ ಅವ್ರ ಬಾಸು ನೋಡೋಕೆ ಹೋದರೆ, ಅವರು ಶ್ರೀರಾಮನ ದರ್ಶನಕ್ಕೆ ಹೋದರೆ 3 ಅವರ್ ಮೇಲೆ ಅಲ್ಲಿ ಕ್ಯೂಗೆ ಹಿಡೀತು. ಹೆವಿ ಸಿಕ್ಕಾಪಟ್ಟೆ ಕ್ರೌಡು ಗುರು. ಯಾವ ಕಡೆ ನೋಡು ಜನನೇ ಜನ. ಒಂದು ಕುಂಭಮೇಳ ಎಫೆಕ್ಟು, ಎರಡನೇದು ಬಂದು January 26 effect, holiday ಅಂತ ಹೆವಿ ಕ್ರೌಡ್ ಇದೆ. ಬರೋಕೆ ಹಂಗೂ ಹಿಂಗೂ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಸರಿ ಸರಿಯೋ ಘಾಟ್ಗೆ ಹೋಗೋಣ ಅಂತೇಳಿ ಸರಿಯೋ ಘಾಟ್ಗೆ ಹೋದ್ವಿ. ಅಲ್ಲಿ ನೂರಾರು ಬೋಟ್ಗಳು ನಿಂತಿತ್ತು. ಅದ್ರಲ್ಲಿ ನೋಡಿದ್ವಿ, ಎಷ್ಟು ಅಂತ ಕೇಳಿದ್ವಿ, ಬರೀ 100 150 ಅಂತ ಹೇಳೋರು. ಸರಿ ನಡಿ ಗುರು, ಒಂದು ಕೈ ನೋಡ್ಬಿಡೋಣ ಅಂತೇಳಿ ಬೋಟ್ ಹತ್ತಿ ಆ ಬೋಟಾಗ ಕೂತ್ಕೊಂಡು ಒಂದು ಹಂಗೇ ಜಾಲಿ ರೈಡ್ ಹೊಡೆದ್ವಿ. ಜಾಲಿ ರೈಡ್ ಮುಗಿಸಿ ಸರಿ ದಶರಥ ಮಹಲ್ ನೋಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ದಶರಥ ಮಹಲ್ಗೆ ಹೋದ್ವಿ. ಮಹಲೇನೋ ನೋಡೋಕ್ಕೆ ದಶರಥನ ಅರಮನೆ ತುಂಬ ಚೆನ್ನಾಗಿದೆ. ಒಳಗಡೆ ಹೋಗಿದ ತಕ್ಷಣ ಅಷ್ಟೇ ಹಂಗೆ ಜಗಮಗ ಜಗಮಗ ಅನ್ನೋ ಥರ ಇತ್ತು. ಎಲ್ಲ ನೋಡಿದ್ವಿ. ಹೋಗೋ ಟೈಮ್ ನೋಡಿದ್ರೆ ಕರೆಕ್ಟಾಗಿ ಪೂಜೆ ಟೈಮು. ಸರಿ ಇನ್ನೇನು ಎಲ್ಲ ಭಜನೆ ಮಾಡ್ಕೊಂಡು ಕೂತಿದ್ರು. ನಾವು ಹೋಗಿ ಏನು ಮಾಡೋದು, ನಾವು ಒಂದೆರಡು ಚಪ್ಪಾಳೆ ಹೊಡ್ಕೊಳ್ಳೋಣ ರಾಮ ರಾಮ ಅಂದ್ವಿ. ಅಷ್ಟ್ರಲ್ಲಿ ಮಹಾಮಂಗಳಾರತಿನೂ ಆಯಿತು. ಅಲ್ಲ ಅಕ್ಕಪಕ್ಕ ಎಲ್ಲ ನೋಡಿ ಕಡಲೆಪುರಿ ಪ್ರಸಾದ ಹಾಕ್ಕೊಟ್ರು ಸ್ವಲ್ಪ ಸ್ವಲ್ಪ. ಸರಿ ಇನ್ನೇನು ಬರೋರು ಬಂದಿದ್ದೀವಿ, ಕಡಲೆಪುರಿನ ಸಿಗ್ತಲ್ಲ ಅಂತ ಸ್ವಲ್ಪ ಸ್ವಲ್ಪ ಕಡಲೆಪುರಿ ತಿಂದ್ಕೊಂಡು ಹೊರಗಡೆ ಬಂದು ಮತ್ತೆಲ್ಲ ಹೋದೋ ಅಂತ ಯೋಚನೆ ಮಾಡ್ತಾ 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 ಕನಕ ಮಹಲ್ ಅಂತ ಒಂದಿದೆ, ಅಲ್ಲಿ ಹೋಗೋಣ ಅಂತೇಳಿ ಹೋದ್ವಿ. ಈ ಕನಕ ಮಹಲಿನ ಕಥೆ ಏನಪ್ಪ ಅಂದರೆ, ಸೀತಾರಾಮನ ಮದುವೆ ಆದಾಗ ಕೈಕಾದೇವಿ ಸೀತೆಗೆ ಈ ಮಹಲನ್ನು ಗಿಫ್ಟಾಗಿ ಅಂದರೆ ಉಡುಗೊರೆಯಾಗಿ ಕೊಟ್ಟಿಲ್ಲಂತೆ. ಕೈಕೇಯಿ ದೇವಿಯು ಸೀತಾಮಾತೆಗೆ ಉಡುಗೊರೆಯಾಗಿ ಕೊಟ್ಟಂಥ ಮಹಲು ಇದು ಕನಕ ಮಹಲು. ಏನು ಹೇಳಿ ಗುರು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ನಾವು ಇಲ್ಲಿ ಹೋಗೋ ಟೈಮು ಕರೆಕ್ಟಾಗಿ ಪೂಜೆ ಟೈಮು, ಅಲ್ಲಿ ಹೋದ್ವಿ, ಪೂಜೆ ಮಾಡಿದ್ವಿ. ಬಟ್ ಒಂದೇನೆಂದರೆ ನಮ್ಮ ಸೌತ್ ಇಂಡ್ಯಾದಲ್ಲಿ ಎಲ್ಲೋದ್ರು ಕೂಡ ಪ್ರಸಾದ ತೀರ್ಥ ಅಂತ ಏನೋ ಇರ್ತದೆ. ಇಲ್ಲ ಅದೆಲ್ಲ ಏನು ಕೇಳ್ಕೊಳಂಗೆ ಇಲ್ಲ. ಬರೀ ಕಾಸು ಹಾಕಿದ್ರು ತಗೊತಾರೆ, ಅದು ಬಿಟ್ಟರೆ ನಯಾ ಪೈಸೆ ಏನು ಪ್ರಯೋಜನ ಇಲ್ಲ. ಕೊಟ್ಟರೆ ತೀರ್ಥನೂ ಕೊಡೋಲ್ಲ, ಪ್ರಸಾದನೂ ಇಲ್ಲ, ಏನೂ ಇಲ್ಲ. ಬಟ್ ಇತ್ತೀಚೆಗಂತೂ ಈ ದೇವಸ್ಥಾನಗಳೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆರ್ಕಿಟೆಕ್ಚರ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಯಾವ ಥರ ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಕೊಡುತ್ತೆ ಇದು.